ಸ್ನೇಹಿತರೆ, ಪರಪ್ಪನ ಅಗ್ರಹಾರ ಜೈಲು ಪಾತಕಿಗಳಿಗೆ ರೆಸಾರ್ಟ್ ರೀತಿ ಆಗಿದೆಯಾ ಅಂತ. ಯಾಕಂದರೆ ಪಾತಕಿಗಳಿಗೆ ಕಾನೂನಿನ ಭಯ ಇಲ್ಲ, ಶಿಕ್ಷೆ ಆಗುತ್ತೆ, ಸೆರೆಮನೆಯಲ್ಲೇ ಬಂದಿ ಆಗ್ತೀವಿ, ಇಲ್ಲೇ ಕೊಳ್ತೋಗ್ತೀವಿ ಅನ್ನೋಂಥ ಆತಂಕನೂ ಇಲ್ಲ. ಇಲ್ಲಿ ಎಲ್ಲ ರೀತಿಯ ಸೇವೆ ಸೌಲಭ್ಯ ಸಿಗುತ್ತೆ. ಜೈಲಿನ ಅಧಿಕಾರಿಗಳ ಕೈಗೆ ದುಡ್ಡು ಬಿಸಾಕಿದರೆ ಸಾಕು, ಪಾತಕಿಗಳು ಇರುವ ಬಂದಿಖಾನೆಯಲ್ಲಿ ಮಸ್ತ್ ಸೌಲಭ್ಯ ರೆಡಿ. ಹಾಸಿಗೆ, ದಿಂಬು, ಮೊಬೈಲ್ ಫೋನ್, ಚಾರ್ಜರ್, ಗಾಂಜಾ, ಅಫೀಮು, ಇನ್ನೊಂದು ಮತ್ತೊಂದು ಎಲ್ಲ ಸಿಗುತ್ತೆ ಕಣ್ರಿ ಇಲ್ಲಿ. ಇಷ್ಟೆಲ್ಲ ಸುಖವಾದ ಜೀವನ ಈ ಜೈಲಿನಲ್ಲಿ ಸಿಗುತ್ತೆ ಅಂತಂದರೆ ಅಪರಾಧದ ಮನೋಭಾವನೆ ಬರದೇ ಇರುತ್ತಾ? ಗೃಹ ಮಂತ್ರಿಗಳೇ, ಇದೇನೋ ಆಕಸ್ಮಿಕವಾಗಿ ನಡೆದಿರೋಂಥ ಘಟನೆ ಅಂತೀರಾ? ಹಾಗಂತ ಹೇಳಿ ಕೈ ತೊಳ್ಕೊಬೇಡಿ ಸ್ವಾಮಿ. ನೋಡಿ ಒಂದ್ಸರಿ ಈ ದೃಶ್ಯನ ನೀವು ಕೂಡ. ಇಲ್ಲಿ ಪಾತಕಿ ಉಮೇಶ್ ರೆಡ್ಡಿ, ಇನ್ನೂ ಹಲವಾರು ಕೈದಿಗಳು, ಇವರೆಲ್ಲರ ಮನಿ ಮನ ಪರಿವರ್ತನೆ ಯಾವ ಕಾಲದಲ್ಲಾಗುತ್ತೆ ಸ್ವಾಮಿ? ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಎಷ್ಟು ಆರಾಮವಾಗಿ ಮಜವಾಗಿದ್ದಾರೆ ನೋಡಿ.
मेरा भी रूटेड है वन प्लस, लेकिन काम नहीं कर रहा था मुझे।
ಅಲ್ಲಿರುವಂಥ ಮೊಬೈಲ್ ಫೋನ್ಗಳು, ಚಾರ್ಜರ್ಗಳು, ಅವ್ರಿಗಿರುವಂಥ ಎಲ್ಲ ಸೌಲಭ್ಯಗಳನ್ನ ನೋಡಿದಾಗ ನಿಮಗೇನು ಅನ್ಸಲ್ವಾ ಹಾಗಾದರೆ?
वही पूछने के लिए आया, मेरा भी लुटेड है।
ಇಲ್ಲಿ ನಿಜವಾದ ಪಾತಕಿಗಳು ಯಾರಪ್ಪ ಅಂತಂದರೆ ಜೈಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಗೂ ಸಜಾ ಆಗಿರುವಂಥ ಪಾಖಂಡಿಗಳು.
लेकिन ये ये बोला मुझे ट्वेंटी फोर आवर्स में ये एवरी ट्वेंटी फोर आवर्स को कटना पड़ता है क्या?
ಇಲ್ಲಿ ಅಪರಾಧ ಎಸಗೋದಕ್ಕೆ ಸ್ಫೂರ್ತಿಯ ಸೆಲೆ ಈ ಪರಪ್ಪನ ಅಗ್ರಹಾರ ಜೈಲು ಸ್ವಾಮಿ.
ये कंटिन्यू रहता है? मैं लेके भी हो गया एट डेज।
एक एक टू वीक्स ऐसा होता है।
ಮುಖ್ಯಮಂತ್ರಿಗಳೇ, ಪರಪ್ಪನ ಅಗ್ರಹಾರ ಸೆರೆಮನೆಯ ಹೆಸರನ್ನ
इससे वो कंटिन्यू
थोड़ा लेंगे ना,
ಕೂಡಲೇ ಬದಲಾಯಿಸಿ ಪಾತಕಿಗಳ ರೆಸಾರ್ಟ್ ಅಂತ ಹೊಸದಾಗಿ ನಾಮಕರಣ ಮಾಡಿಬಿಡಿ, ತುಂಬ ಚೆನ್ನಾಗಿರ್ತದೆ.
वो हो रहा है मुझे, क्या हो रहा है आज समझ लो, आज पकड़ा ना टेन ओ क्लॉक, कल टेन ओ क्लॉक को उड़ जाता है।
हाँ जा रहे हैं, मेरा भी ऐसा ही हुआ, एवरी डे वैसा वैसा हुआ, एक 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 महीने तक ऐसा ही हुआ।
सेम हो रहा है।
आपका आपका फोन ना ना इसको सेम इस इस एरिया में थोड़ा ये ये होना है, यूज होना है, यूज होने के बाद ठीक हो जाता है।
Nord C five light है। हाँ
एक वन मंथ यूज करो भाई, हो जाता है।
ओके हाँ ओके सर, thank you.
ಆಚೆ ನಾನು ಆ ಇವಾಗ ಕೊಯ್ಲು ಕೊಡಕ್ಕೆ ಹೇಳೋ ಬೇಲ್ ಹಾಕ್ಬಿಟ್ಟೈತ್ ಕಣೋ ನಂದು. ಬೇಲ್ ಆಟ ತಕ ತಗೊಂಡೋಗ್ಬಿಟ್ಟು. ಹ್ಞೂ.